ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ಸೋಯಾ ಕಾಳು. ಈ ಸೋಯಾ ಕಾಳು ನಿಮಗೆ ರೇಷನ್ ಅಂಗಡಿನಲ್ಲೆಲ್ಲ ಸಿಗುತ್ತೆ. ನೋಡಿ, ಈ ಸೋಯಾ ಕಾಳನ್ನ ನಾನು ನೆನೆಸ್ತಾ ಇದ್ದೀನಿ. ಇದು ತುಂಬ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಒಂಥರ ನಮಗೇನೇ ನಿಶಕ್ತಿ ಏನಿದ್ರೂ ಕಡಿಮೆ ಆಗುತ್ತೆ. ನೋಡಿ, ಇದು ಅದನ್ನು ನೆನೆಸಿಟ್ಟಿದ್ದೀನಿ. ಈಗ ಬಾದಾಮಿನೂ ಅಷ್ಟೇ, ಬಾದಾಮಿನೂ ಒಂದು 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 ಸ್ವಲ್ಪ ತಗೊಂಡಿದ್ದೀನಿ ನಾನು. ಅದು ಒಂದು ಹಿಡಿಯಷ್ಟು ಬಾದಾಮಿ ತಗೊಂಡು ಈಗ ಇದನ್ನು ನೆನೆಸಿಡೋಣ. ಇದೆರಡು ಚೆನ್ನಾಗಿ ನೆನಿಬೇಕು. ಅಂದರೆ ನೀವು ಈ ಸೋಯಾ ಕಾಳನ್ನ ನೈಟೇ ನೆನೆಸಿಟ್ಟಿಡಬೇಕು. ನೈಟ್ ನೆನೆಸಿಟ್ರೆ ನಿಮಗೆ ಬೆಳಗ್ಗೆ ಹಾಲು ಮಾಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಅದು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಇತ್ತಕ್ಬೇಕು. ನಾವೀಗ ಅವರೆಕಾಳೆಲ್ಲ ಇತ್ತಕ್ತೀವಲ್ಲ, ಆ ಥರ ಇತ್ತಕ್ಕೆ ಆ ಸಿಪ್ಪೆ ನೋಡಿ ಎಷ್ಟು ಬಂದಿದೆ. ಆ ಸಿಪ್ಪೆ ಸಪ್ರೇಟ್ ಮಾಡ್ಕೋಬೇಕು. ನಮಗೆ ಆ ಕಾಳು ಮಾತ್ರ ಬೇಕು. ನೋಡಿ, ಇಷ್ಟು ಕಾಳು ಸಿಕ್ಕಿದೆ ನನಗೆ. ಈಗ ಈಗ ನಾನು ಎಷ್ಟು ಹಾಲು ಮಾಡಬೇಕು ಅಂತಿದ್ದೀನಿ ಅಷ್ಟು ಮಾತ್ರ ಕಾಳನ್ನ ತಗೊಂಡಿದ್ದೀನಿ. ನೋಡಿ, ಇವಾಗ ಇದನ್ನು ಒಂದು ಕಡೆ ಎತ್ತಿಡೋಣ. ಈ ಕಾಳೆಲ್ಲ ಎತ್ಕಿದ್ವಲ್ಲ ಸೋಯಾ ಕಾಳು, ಅದನ್ನು ಈಗ ಒಂದು ಕಡೆ ಸೈಡಿಗೆ ಎತ್ತಿಟ್ಬಿಟ್ಟು ಈಗ ನಾವು ಇದನ್ನ ನೆನೆಸಿಟ್ಟಿದ್ವಲ್ಲ ಬಾದಾಮಿನ, ಅದನ್ನು ಅಷ್ಟೇ ಇವಾಗ ಆ ಸಿಪ್ಪೆ ಎಲ್ಲನೂ ತೆಗಿಯೋಣ. ಇವಾಗ ಇದನ್ನು ಅಷ್ಟೇ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದೊಂದು ಸೈಡಿಗೆ ಎತ್ತಿಡೋಣ. ಇದನ್ನು ನೆನೆಸಿಟ್ಟರೆ ಸಾಕು. ಇದೇನು ನೈಟೇ ನೆನೆಸ್ಬೇಕು ಅಂತ ಏನಿಲ್ಲ. ಬಾದಾಮಿನ ಒನ್ ಅವರ್ ನೆನೆಸಿದ್ರೂ ಅದು ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಈಗ ಸಿಪ್ಪೆ ತೆಗ್ದಿದ್ದ ಬಾದಾಮಿ ಒಂದು ಕಡೆ ಸೈಡಿಗೆ ಎತ್ತಿಟ್ಟು ಇವಾಗ ಇದು ಸೋಯಾ ಕಾಳನ್ನ ನಾನು ಸಿಪ್ಪೆ ತೆಗ್ದಿದ್ನಲ್ಲ, ಅದನ್ನು ಈಗ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ ಇದನ್ನು ನುಣ್ಣಗೆ ರುಬ್ಕೋಬೇಕು, ತರ್ತರಿಯಾಗೆಲ್ಲ ರುಬ್ಕೋಬಾರ್ದು. ಇದನ್ನು ಪೇಸ್ಟ್ ರೀತಿ ರುಬ್ಕೊಂಡ್ರೆ ನಮಗೆ ಒಳ್ಳೆ ಹಾಲು ಸಿಗುತ್ತೆ. ಇದರಲ್ಲಿ ಡೈರಿ ಹಾಲೆಲ್ಲ ತಂದು ನಾವು ಉಪಯೋಗಿಸೋ ಬದಲು ಈ ಥರ ನಾವು ಸೋಯಾ ಕಾಳಿಂದ ಹಾಲೆಲ್ಲ ರೆಡಿ ಮಾಡಿಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ತುಂಬ ಎನರ್ಜಿಯಾಗೂ ಇರುತ್ತೆ ನಮಗೆ. ಅದರಲ್ಲೂ ಚಿಕ್ಕ ಮಕ್ಕಳಿಗೆಲ್ಲ ಮಾಡಿಕೊಡಿ, ಇದು ತುಂಬಾ ಒಳ್ಳೆಯದು. ನೋಡಿ, ಇವಾಗ ನಾನು ರುಬ್ಕೊಂಡು ತಗೊಬಂದಿದ್ದೀನಿ. ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಥರ ಆಗಬೇಕು ಅಂತಂದರೆ ನೀವು ತರಿ ತರಿಯಾಗೆಲ್ಲ ರುಬ್ಬಬಾರ್ದು. ನೋಡಿ, ಅಲ್ಲಿ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಎಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ ಅಂತ. ಈ ಥರ ರುಬ್ಬಾದ್ಮೇಲೆ ನೋಡಿ, ಒಂದು ಕಾಫಿ ಸೋಸೋ ಜರಡೆ ಇರುತ್ತಲ್ಲ, ಆ ಜರಡೆಗೆನೆ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ನೀವು ಈ ಥರ ಜರಡೆಲಾದರೂ ಫಿಲ್ಟ್ರ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಒಂದು ಬಟ್ಟೆ ಇರುತ್ತೆ ನೋಡಿ, ತೆಳುವಾಗಿರೋಂತಹ ಕಾಟನ್ ಬಟ್ಟೆ, ವೈಟ್ ಬಟ್ಟೆ ತಗೊಂಡು ಅದರಲ್ಲೂ ಸಹ ಸೋಸ್ಕೋಬೋದು. ನನ್ನ ಹತ್ರ ಅದು ಕಾಟನ್ ಬಟ್ಟೆ ಇರಲಿಲ್ಲ ಅನ್ನೋದಕ್ಕೋಸ್ಕರ ನಾನು ಈ ಕಾಫಿ ಸೋಸೋ ಜರಡಿನಲ್ಲೇ ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಇದರಲ್ಲಿ ಹಾಲು ರೆಡಿಯಾಗುತ್ತೆ ಅಂದರೆ ನೋಡಿ, ಅದು ಫಿಲ್ಟ್ರೆಲ್ಲ ಮಾಡ್ಕೊಂಡಿದ್ದಾಯಿತು. ನೋಡಿ, ನನಗೆ ಇಷ್ಟು ಹಾಲು ಸಿಕ್ಕಿದೆ. ಈಗ ಇದನ್ನು ಗಟ್ಟಿಯಾಗಿ ಮಾಡ್ಕೋಬಾರ್ದು, ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರು ಹಾಕ್ತಾಯಿದ್ದೀನಿ ನೋಡಿ. ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಇದು. ಸೇಮ್ ನಾವು ಪ್ಯಾಕೆಟ್ ಹಾಲು ಯಾವ ರೀತಿ ತರ್ತೀವಿ ಅದೇ ಥರ ಇರುತ್ತೆ ಹಾಲು. ನೋಡಿ, ಇವಾಗ ನಾನು ಸ್ಟವ್ ಹಚ್ಕೊಂಡು ಆ ಲೋ ಫ್ಲೇಮಲ್ಲೇ ನಾವು ಇದನ್ನು ಕುದಿಸ್ಕೋಬೇಕು. ನೋಡಿ, ಸ್ಟವ್ ಹಚ್ಚಿ ಇವಾಗ ನಾನು ಕುದಿಯೋಕೆ ಇಡ್ತಾ ಇದ್ದೀನಿ. ಇದು ಇವಾಗ ನಾವು ಹಾಲನ್ನ ಯಾವ ರೀತಿ ಕಾಯಿಸ್ತೀವಿ ನೋಡಿ, ಅದೇ ರೀತಿಯೇ ಕಾಯಿಸ್ಕೋಬೇಕು. ಹಂಗಾಗಿ ನಾನು ಇವಾಗ ಇದನ್ನು ಸ್ಟವ್ ಹಚ್ಚಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಗೋಡಂಬಿ ಸುಲಿದಿಟ್ಕೊಂಡಿದ್ದಲ್ಲ ಅದು, ಮತ್ತು ಕಲ್ಸಕ್ಕರೆ, ಮತ್ತು ಹಸಿ ಖರ್ಜೂರ, ಮತ್ತು ಅದು ನಾನು ಗೋಡಂಬಿ ತಗೊಂಡಿದ್ದೀನಿ ಒಂದು ಸ್ವಲ್ಪ. ನೋಡಿ, ಇವಾಗ ಅದನ್ನೆಲ್ಲನೂ ಹಾಕ್ಕೊಂಡು ರುಬ್ಕೊಳ್ಳೋಣ ಇದನ್ನು. ಇದನ್ನು ಅಷ್ಟೇ ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಅಂದರೆ ತೀರಾ ನುಣ್ಣಗೆಲ್ಲ ಮಾಡ್ಕೋಬೇಡಿ, ಅಂದರೆ ತಿನ್ನೋಕ್ಕೆ ಸ್ವಲ್ಪ ಬಾಯಿಗೆ ಸಿಗೋ ಥರ ರುಬ್ಕೊಳ್ಳಿ. ನೋಡಿ, ಇವಾಗ ಅದನ್ನೆಲ್ಲನೂ ಸ್ವಲ್ಪ ರುಬ್ಕೊಳ್ಳೋಣ. ಇದಕ್ಕೆ ನಾನು ಒಂಚೂರು ನೀರು ಹಾಕ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆಲ್ಲ ಮಾಡಿಕೊಡಿ ಈ ಥರ, ತುಂಬ ಚೆನ್ನಾಗಿರುತ್ತೆ. ಹೆಲ್ದಿಯಾಗಿರೋಂತಹ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು ಇದನ್ನು. ಈ ಪ್ಯಾಕೆಟೆಲ್ಲ ಹಾಲೆಲ್ಲ ತಂದು ನಾವು ಕುಡಿಯೋ ಬದಲು ನಾವು ಮನೆಯಲ್ಲೇ ಈ ಥರ ರೆಡಿ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅದನ್ನು ರುಬ್ಕೊಂಡಿದ್ದೀನಿ ನಾನು, ಆ ಡ್ರೈ ಫ್ರೂಟ್ಸು ಕಲ್ಸಕ್ಕರೆ ಎಲ್ಲನೂ. ಇವಾಗ ಇದಕ್ಕೆ ನಾನು ಪನ್ನೀರ್ ರೋಸು, ಇದು ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋಂಥ ಪನ್ನೀರ್ ರೋಸು, ಅದು ಮೂರು ಹೂವು ಇದೆ ನೋಡಿ, ತೋರಿಸ್ತಿದ್ದೀನಿ. ಒಂದನ್ನು ಮಾತ್ರ ನಾನು ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ, ಈಗ ನಮ್ಮ ಸ್ಕಿನ್ನಿಗೆಲ್ಲ ತುಂಬಾ ಒಳ್ಳೆಯದು. ಇದನ್ನು ಒಂದು ಹೂವನ್ನ ನಾನು ತೊಳೆದ್ಬಿಟ್ಟು ಹಾಕ್ಕೊತಿದ್ದೀನಿ. ಇದನ್ನು ಅಷ್ಟೇ ನುಣ್ಣಗೇನು ಗ್ರೈಂಡ್ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಜಸ್ಟ್ ಒಂದು ಹಿಂಗೆ ಮಿಕ್ಸ್ ಕೊಟ್ರೇ ಸಾಕು. ಈ ಪನ್ನೀರ್ ರೋಸು ನಮ್ಮ ಸ್ಕಿನ್ನಿಗೆ ಮತ್ತು ತುಂಬಾ ಒಳ್ಳೆ ಅಂತ ಒಳ್ಳೇದಿದು ಪನ್ನೀರ್ ರೋಸು. ಹಂಗಾಗಿ ನಾನು ಇದರಲ್ಲೂ ಸಹ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನು ರುಬ್ಕೊಳ್ಳಿ. ಈಗ ಹಾಲು ಕಾಯಕ್ಕೆ ಇಟ್ಟಿದ್ನಲ್ಲ ನಾನು ಒಂದು ಕಡೆ, ಅದು ಹಾಲು ಚೆನ್ನಾಗಿ ಕಾದಿದೆ. ಅದು ಆ ಕಾದಿರೋ ಹಾಲಿಗೆ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರುಬ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಪನ್ನೀರ್ ರೋಸು ಇದೆಲ್ಲನೂ, ಅದಕ್ಕೆ ಇದಕ್ಕೆ ಸೊ ಅದು ಹಾಕಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಜಾರಲ್ಲಿ ಇರುತ್ತಲ್ಲ ಅದನ್ನು ಒಂದು ಸ್ವಲ್ಪ ನಾನು ನೀರಾಗಿ ತೊಳೆದ್ಬಿಟ್ಟು ಇದ್ರಲ್ಲಿ ಹಾಕಿದ್ದೀನಿ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ, ನಮಗೆ ಶಕ್ತಿ ಬರುತ್ತೆ ಈ ಥರ ಎಲ್ಲ ಹಾಲನ್ನ ಕುಡಿದ್ರೆ. ಹಾಗಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಬೆಳಗ್ಗೆ ಟೈಮು ನಾವು ಕಾಫಿ ಟೀ ಕುಡಿಯೋ ಬದಲು ಈ ಥರ ಮ ಹಾಲು ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ಅದೆಲ್ಲ ಸ್ವಲ್ಪ ಹಾಲೆಲ್ಲ ಚೆನ್ನಾಗಿ ಕುದ್ದಾದ್ಮೇಲೆ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಇವಾಗ ನಾನು ಗ್ಲಾಸ್ಗೆ ಹಾಕೋತಾ ಇದ್ದೀನಿ ನೋಡಿ. ನಾವು ಇಬ್ಬರು ಕುಡಿತಾ ಇರೋದ್ರಿಂದ ನಾನು ಎರಡು ಗ್ಲಾಸಿಗೆ ಹಾಕೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ ಆರಾಮಾಗಿ, ಮನೆಯಲ್ಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಹೆಲ್ದಿಯಾಗೂ ಇರ್ಬೋದು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.